ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಪಾರ್ವತಿ. ಜ್ಯೋತಿಷ್ಯ ಜ್ಞಾನಸುಧಾ ಬೈ ಪಾರ್ವತಿ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತ ಇವತ್ತಿನ ವಿಷಯಕ್ಕೆ ಬರ್ತೀನಿ. ಇಂಧು ಲಗ್ನ. ಇಂದು ಅಂದರೆ ಚಂದ್ರ ಅಂತ ಹೇಳ್ಬಿಟ್ಟು ಚಂದ್ರಂಗೆ ಇಂದು ಅಂತ ಕರಿತೀವಿ. ಮತ್ತು ಇಂದು ಲಗ್ನನ ಸಂಪತ್ತಿನ ಲಗ್ನ ಅಂತ ಹೇಳ್ತೀವಿ. ಇದರಿಂದ ಏನು ಉಪಯೋಗ ನೋಡೋಣ. ಹಣಕಾಸಿನ ಬಗ್ಗೆ ಕೇಳಿರೋರು ಎಚ್ಚರ ಇಟ್ಕೊಂಡು ನೋಡಿ. ಇದು ಬರುತ್ತೆ, ಯಾವುದ್ರಲ್ಲಾದರೂ ಹಾಕಿದ್ರೆ ನಿಮಗೆ ಆ್ಯಪ್ಸಲ್ಲಿ, ಮೊಬೈಲ್ ಆ್ಯಪ್ಸಲ್ಲೇ ಹಾಕ್ಕೊಳ್ಳಿ, ನಿಮಗೆ ಬರುತ್ತೆ. ಇಲ್ಲ ಸಿಸ್ಟಮ್ ಇದ್ರಲ್ಲಿ ಹಾಕಿದ್ರು ಜಗನ್ನಾಥ ಓರ, ಪರಾಶರ, ಆಸ್ಟ್ರೋಸೇಜ್ ಇಂಥವು ಯಾವುದೇ ಯೂಸ್ ಮಾಡಿ ನಿಮಗೆ ಇಂದು ಲಗ್ನ ತೋರಿಸುತ್ತೆ. ಒಂದು ವೇಳೆ ಯಾರಿಗಾದರೂ ಮೊಬೈಲ್ ಆ್ಯಪುಗಳಲ್ಲಿ ಇಂದು ಲಗ್ನ ತೋರಿಸ್ತಾ ಅಲ್ಲ ಅನ್ನೋರಿಗೆ ಕ್ಯಾಲ್ಕುಲೇಷನ್ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ಕೊಟ್ಟಿದ್ದೀನಿ ಈ ವಿಡಿಯೋದಲ್ಲಿ. ನನ್ನ ಅಪಾಯಿಂಟ್ಮೆಂಟ್ ತೊಗೋಬೇಕು ಅಂದರೆ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ 9945299511. ನೆಕ್ಸ್ಟ್ ಈ ವಿಷಯಕ್ಕೆ ಬರೋಣ. ಇಂದು ಲಗ್ನ ಏನು ತಿಳ್ಕೊಳ್ಳೋಣ. ಇಂದು ಲಗ್ನದಿಂದ ಪ್ರಯೋಜನವೇನೆಂದರೆ ಜಾತಕರು ತಾವು ಧನವಂತರೇ, ತಮಗೆ ಯಾವ ರೀತಿ ಧನ ಹರಿದು ಬರುತ್ತದೆ, ಜಾತಕರು ಸಂಪತ್ತು ಐಶ್ವರ್ಯ ಹೇಗಿರುತ್ತದೆ ಎಂಬುದನ್ನು ತಿಳಿದುಕೊಳ್ಳಬಹುದು. ಇದರಿಂದ ಜಾತಕರ ಹಣಕಾಸಿನ ಬಗ್ಗೆ ಸೂಕ್ಷ್ಮವಾಗಿ ಅರಿತುಕೊಳ್ಳಬಹುದು. ಹಣಕಾಸು ಕೊಡುವ ಸ್ಥಾನಗಳು 2, 4, 7, 10 ಮತ್ತು 11ನೇ ಸ್ಥಾನಗಳಾಗಿರುತ್ತವೆ. ಇಂದು ಲಗ್ನದಲ್ಲಿ ಈ ಮೇಲ್ಕಂಡ ಸ್ಥಾನದ ಅಧಿಪತಿಗಳು ಸ್ಥಿತರಿದ್ದರೆ ಅವರ ದಶಾಭುಕ್ತಿ ಸಮಯದಲ್ಲಿ ನಾವು ಫಲಿತಾಂಶವನ್ನು ಕಾಣಬಹುದಾಗಿರುತ್ತದೆ. ಶುಭ ಗ್ರಹಗಳು ಶೀಘ್ರ ಫಲವನ್ನು ಕೊಡುತ್ತವೆ. ಒಂದು ವೇಳೆ ಪಾಪಗ್ರಹಗಳು ಸ್ಥಿತರಿದ್ದಲ್ಲಿ ಅಧಿಕ ಶ್ರಮದ ನಂತರ ಫಲ ನೀಡುತ್ತವೆ. ಏನು ಪ್ರಯೋಜನ ಅನ್ನೋದು ಗೊತ್ತಾಯ್ತಲ್ಲ ನಿಮಗೆ. ನೀವು ರಿಚ್ಚಾ ಪೂರಾ, ನಿಮ್ಗೆ ಯಾವ ರೀತಿ ಹಣ ಹರಿದು ಬರುತ್ತೆ, ನಿಮ್ಮ ಸಂಪತ್ತು ಐಶ್ವರ್ಯ ಹೇಗಿರುತ್ತೆ ಅನ್ನೋದನ್ನು ಎಲ್ರಿಗೂ ಕ್ಯೂರಿಯಾಸಿಟಿ ಇರುತ್ತಲ್ಲ, ಇಂದು ಲಗ್ನದಿಂದ ಖಂಡಿತ ತಿಳ್ಕೋಬಹುದು. ಒಂದು ವೇಳೆ ಇಂದು ಲಗ್ನದಿಂದ ಪ್ರಯೋಜನ ಇಲ್ಲ ಅಂದರೆ ಇರೋ ಹಣಕಾಸನ್ನೇ ಒಂದು ಸ್ವಲ್ಪ ಯಾವ ರೀತಿ ಜೋಪಾನ ಮಾಡೋದು ಅನ್ನೋದು ನೀವು ಕೇರ್ ತಗೋಬೇಕಾಗತ್ತೆ. ನಾವಿಲ್ಲಿ ಹಣಕಾಸಿನ ಬಗ್ಗೆ ಸೂಕ್ಷ್ಮ, ಅತಿ ಸೂಕ್ಷ್ಮ ಈ ಇಂದು ಲಗ್ನದಿಂದ ತಿಳ್ಕೊಬೋದು. ಹಣಕಾಸು ಕೊಡೋ ಮನೆಗಳು ಯಾವ್ಯಾವುದು ಅಂದರೆ 2ನೇ ಮನೆ ಧನಸ್ಥಾನ, 4ನೇ ಮನೆ ವಾಹನ ಸ್ಥಾನ, ಮಾತೃಸ್ಥಾನ ಆಗುತ್ತೆ, 7ನೇ ಮನೆ ಕಳತ್ರ ಸ್ಥಾನ, ವ್ಯಾಪಾರ ಸ್ಥಾನ ಅದಾಗುತ್ತೆ, 10ನೇ ಮನೆ ಉದ್ಯೋಗ ಸ್ಥಾನ ಆಗುತ್ತೆ, 11ನೇ ಮನೆ ಲಾಭ ಸ್ಥಾನ. ಈ ಮನೆಗಳ ಅಧಿಪತಿಗಳು ಏನಾಗ್ತಾರೆ, ಇಂದು ಲಗ್ನದಲ್ಲಿ ಏನಾದರೂ ಸ್ಥಿತವಾಗಿದ್ದರೆ ಈ ಅಧಿಪತಿಗಳು ಹಣಕಾಸನ್ನ ಕೊಡುತ್ತೆ. ಯಾವಾಗ ಕೊಡ್ತವೆ? ಅವ್ರದ್ದು ದಶ ಆದರೂ ನಡಿಬೇಕು. ಒಬ್ಬೊಬ್ರಿಗೆ ಇವಾಗ ದಶ ನಡೆಯೋದೇ ಇಲ್ಲ ಅಧಿಪತಿಗಳದ್ದು, ಆವಾಗ ಭುಕ್ತಿಗಳಲ್ಲಾದರೂ ಕೊಟ್ಟೆ ಕೊಡ್ತಾರೆ ಅಂತ ಹೇಳ್ಬಿಟ್ಟು ನಾವು ಆ ಸಮಯದಲ್ಲಿ ಇವಾಗ ಮಾಮೂಲಿ ನಾರ್ಮಲ್ಗಿಂತ ಅವಾಗ ಇದ್ದಕ್ಕಿದ್ದಂತೆ ಜಾಸ್ತಿ ಸಂಪಾದನೆ ಆಗ್ಬಿಡುತ್ತೆ. ಇದೇನಪ್ಪ ಇದ್ದಕ್ಕಿದ್ದಂಗೆ ಜಾಸ್ತಿ ಆಯಿತು ಅನ್ನೋದಕ್ಕೆ ಆವಾಗ ಈ ಇಂದು ಲಗ್ನನ ನೋಡಿಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ. ಶುಭ ಗ್ರಹಗಳು ಬೇಗ ಫಲ ಕೊಟ್ಬಿಡ್ತವೆ, ಪಾಪಗ್ರಹಗಳು ಇದ್ದರೆ ಅದಕ್ಕೆ ಕಷ್ಟಪಡಬೇಕು, ಶ್ರಮ ಪಡ ಹಾಕಬೇಕು, ಆವಾಗ ಪಾಪಗ್ರಹಗಳಿಂದ ಫಲ ಸಿಗುತ್ತೆ ಅಂತ ಹೇಳ್ತೀವಿ. ಇಂದು ಲಗ್ನನ ಹೇಗೆ ಕಂಡುಹಿಡಿಯೋದು ಸೂತ್ರಗಳು ಇಲ್ಲಿ ಕೊಟ್ಟಿದ್ದೀನಿ ನೋಡಿ. ಲಗ್ನದಿಂದ 9ನೇ ಮನೆ ಅಧಿಪತಿ ಯಾರು ಎಂದು ತಿಳಿದುಕೊಳ್ಳಿ. 9ರ ಅಧಿಪತಿಯ ರಶ್ಮಿ ಸಂಖ್ಯೆ ನಮೂದಿಸಿಕೊಳ್ಳಿ. ಲಗ್ನದಿಂದ 9ನೇ ಮನೆ ಅಧಿಪತಿ ಯಾರು ಅಂತ ತಿಳ್ಕೋಬೇಕು. 9ನೇ ಮನೆ ಅಧಿಪತಿ ರಶ್ಮಿ ಸಂಖ್ಯೆ ನಮೂದಿಸ್ಕೋಬೇಕು. ಇದು ಇವಾಗ ಇನ್ನೂ ಕೊಟ್ಟಿಲ್ಲ, ಮುಂದೆ ಕೊಡ್ತೀನಿ. ಚಂದ್ರನಿಂದ 9ನೇ ಮನೆ ಅಧಿಪತಿ ಯಾರು ಎಂದು ತಿಳಿದುಕೊಳ್ಳಿ. ಇದರ ಅಂದರೆ ಚಂದ್ರ ಲಗ್ನದ 9ರ ಅಧಿಪತಿಯ ರಶ್ಮಿ ಸಂಖ್ಯೆ ನಮೂದಿಸಿಕೊಳ್ಳಿ. ಅಂದರೆ ಚಂದ್ರನಿಂದ 9ನೇ ಮನೆ ಅಧಿಪತಿ ಯಾರು, ಅದರ ರಶ್ಮಿ ಸಂಖ್ಯೆನ ನೋಟ್ ಮಾಡಿಟ್ಕೋಬೋದು. ನೋಟ್ ಮಾಡ್ಕೊಳೋದಕ್ಕೆ ಮುಂದಿನ ಸ್ಲೈಡಲ್ಲಿ ಕೊಟ್ಟಿದ್ದೀನಿ ನಿಮಗೆ. ಫಸ್ಟು ರೂಟ್ ಹೇಳಿದ್ದೀನಿ. ಇದಾದಮೇಲೆ ಏನು ನೋಡೋಣ, ಗ್ರಹಗಳ ರಶ್ಮಿ ಸಂಖ್ಯೆ ಮುಂದಿನ ಸ್ಲೈಡಲ್ಲಿ ಕೊಟ್ಟಿ. ಲಗ್ನದ 9ರ ಅಧಿಪತಿಯ ರಶ್ಮಿ ಸಂಖ್ಯೆ ಮತ್ತು ಚಂದ್ರ ಲಗ್ನದ 9ರ ಅಧಿಪತಿಯ ರಶ್ಮಿ ಸಂಖ್ಯೆ ಎರಡನ್ನು ಕೂಡಿಸಿಕೊಂಡು 12ರಿಂದ ಭಾಗಿಸಿ. ಉಳಿದ ಶೇಷವನ್ನು ಚಂದ್ರ ಲಗ್ನದಿಂದ ಎಣಿಸಿದಾಗ ಸಿಗುತ್ತದೆ ಇಂದು ಲಗ್ನ. ಲಗ್ನದ 9ನೇ ಮನೆ ಅಧಿಪತಿ ರಶ್ಮಿ ಸಂಖ್ಯೆ, ಚಂದ್ರನ ಲಗ್ನದ 9ನೇ ಮನೆ ಅಧಿಪತಿ ರಶ್ಮಿ ಸಂಖ್ಯೆ ಎರಡನ್ನು ಕೂಡಿಸ್ಬೇಕು, 12ರಿಂದ ಡಿವೈಡ್. 12 ಯಾಕೆ ಅಂದರೆ 12 ಮನೆಗಳಿದಾವಲ್ಲ ನಮ್ಮ ಕುಂಡ್ಲಿಯಲ್ಲಿ, ಅದಕ್ಕೋಸ್ಕರ 12ರಿಂದ ಡಿವೈಡ್ ಮಾಡಿ ಏನು ಶೇಷ ಉಳಿಯುತ್ತೋ ಅದನ್ನು ಚಂದ್ರ ಎಲ್ಲಿರ್ತಾನೋ ಆ ರಾಶಿಯಿಂದ ಎಣಿಸಿದಾಗ ಇಂದು ಲಗ್ನ ಸಿಗುತ್ತೆ. ಒಂದು ವೇಳೆ ಶೇಷವು 0 ಬಂದರೆ ಇಂದು ಲಗ್ನದ ರಾಶಿ ಚಂದ್ರ ಲಗ್ನದಿಂದ 12ನೇ ಮನೆ ಆಗಿರುತ್ತದೆ. ಒಂದು ವೇಳೆ 0 ಬಂತು ಅಂದ್ಕೊಳ್ಳಿ, ಆವಾಗ ಡಿವೈಡ್ ಆಗಿರುತ್ತೆ. ನೀವು ಲಗ್ನದಿಂದ ಚಂದ್ರನಿಂದ ಎಣಿಸ್ಕೊಂಬನ್ನಿ, ಚಂದ್ರ ಲಗ್ನದಿಂದ ನಾವು 12 ಬಂದುಬಿಟ್ರೆ ಏನು ತೋರಿಸುತ್ತೆ ಇಲ್ಲಿ, ಅವಾಗ 0 ತೋರಿಸುತ್ತಲ್ವ, ಅದು 12ನೇ ರಾಶಿ. 24 ಇದ್ರೂ 0 ತೋರಿಸ್ಬಿಡುತ್ತೆ, ಆವಾಗ 12ನೇ ಮನೆಯಲ್ಲಿ ಇರುತ್ತೆ ಇಂದು ಲಗ್ನ ಅಂತ ಹೇಳ್ಬೋದು. ನೆಕ್ಸ್ಟ್ ಹೋಗೋಣ, ಅರ್ಥ ಆಯಿತು ಅನ್ಕೊತೀನಿ. ಗ್ರಹಗಳ ರಶ್ಮಿ ಸಂಖ್ಯೆ ಹಿಂದಿನ ಸ್ಲೈಡಲ್ಲಿ ಹೇಳಿದ್ನಲ್ಲ, ಗ್ರಹಗಳು ಇದನ್ನು ನೋಟ್ ಮಾಡಿ ಒಂದು ಸ್ಕ್ರೀನ್ಶಾಟ್ ತಕ್ಕೊಳ್ಳಿ. ನೀವು ಮಾಡೋದು ಹೇಗೆ ಅನ್ನೋದು ನಿಮಗೆ ಆವಾಗ ಅರ್ಥ ಆಗುತ್ತೆ. ಒಂದೆರಡು ಸ್ಕ್ರೀನ್ಶಾಟ್ಸ್ ತಕ್ಕೊಳ್ಳಿ, ಬರ್ಕೊಳ್ಳಿ, ಆಮೇಲೆ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಸೂರ್ಯನ ರಶ್ಮಿ ಸಂಖ್ಯೆ 30, ಚಂದ್ರನ ರಶ್ಮಿ ಸಂಖ್ಯೆ 16, ಕುಜ ರಶ್ಮಿ ಸಂಖ್ಯೆ 6, ಬುಧ ರಶ್ಮಿ ಸಂಖ್ಯೆ 8, ಗುರು ರಶ್ಮಿ ಸಂಖ್ಯೆ 10, ಶುಕ್ರನ ರಶ್ಮಿ ಸಂಖ್ಯೆ 12, ಶನಿ ರಶ್ಮಿ ಸಂಖ್ಯೆ 1. ಆಯಿತಾ? ಇದಿಷ್ಟು ಸಪ್ತಗ್ರಹಗಳಿಗೆ ಮಾತ್ರ. ಇಲ್ಲಿ ರಾಹುಕೇತುಗಳು ಕನ್ಸಿಡರ್ ಆಗಲ್ಲ, ಯಾಕೆಂದರೆ ಅವ್ರಿಗೆ ಮನೆಗಳು ಕೊಟ್ಟಿಲ್ಲ, ಛಾಯಾಗ್ರಹಗಳು ಅಂತ ಹೇಳ್ತೀನಿ. ಉದಾಹರಣೆ ಲಗ್ನ ವೃಷಭ. ವೃಷಭ ಲಗ್ನಕ್ಕೆ 9ರ ಅಧಿಪತಿ ರಶ್ಮಿ ಸಂಖ್ಯೆ 1. ವೃಷಭಕ್ಕೆ 9ರ ಅಧಿಪತಿ ಯಾರಾಗ್ತಾರೆ? ಶನಿ ಆಗ್ತಾನೆ. ಚಂದ್ರ ಲಗ್ನ ಕಟಕ, 9ರ ಅಧಿಪತಿ ರಶ್ಮಿ ಸಂಖ್ಯೆ 10. ಕಟಕ ರಾಶಿಗೆ 9ನೇ ಮನೆ ಅಧಿಪತಿ ಗುರು ಆಗ್ತಾನೆ, ನೋಡ್ಕೊಳ್ಳಿ 10 ಆಗುತ್ತೆ. ಲಗ್ನದ್ದು ಮತ್ತು ಚಂದ್ರ ಲಗ್ನದ್ದು ರಶ್ಮಿ ಸಂಖ್ಯೆ ಎರಡನ್ನು ಕೂಡಿದ್ರೆ ಏನಾಗುತ್ತೆ? 10 + 1 11 ಆಗುತ್ತೆ. ಒಟ್ಟು ರಶ್ಮಿ ಸಂಖ್ಯೆ 12ಕ್ಕಿಂತ ಕಡಿಮೆ ಇದೆ, ಅಂದರೆ ಶೇಷ 11 ಅಂತ ಆಯಿತು. ಭಾಗಿಸುವ ಭಾಗಾಕಾರ ಮಾಡೋ ಅವಶ್ಯಕತೆ ಇಲ್ಲ. ಚಂದ್ರ ಲಗ್ನದಿಂದ ಆವಾಗ ಎಣಿಸಿದ್ರೆ, ಅಂದರೆ ಚಂದ್ರ ಯಾವ ರಾಶಿಯಲ್ಲಿರ್ತಾನೋ ಅಲ್ಲಿಂದ ಕ್ಲಾಕ್ ವೈಸಲ್ಲಿ ಎಣಿಸ್ಕೊಂಬಂದರೆ ಸಿಗುತ್ತೆ ಇಂದು ಲಗ್ನ ವೃಷಭ ರಾಶಿ ಆಗುತ್ತೆ. 11 ಎಣಿಸ್ಕೊಂಬನ್ನಿ ಚಂದ್ರನಿಂದ, ಆವಾಗ ವೃಷಭ ರಾಶಿ ಇಂದು ಲಗ್ನ ಆಗಿರುತ್ತೆ ಅಂತ ಹೇಳ್ಬೋದು. ನೋಡಿ ಹಿಂದೆ ನೋಡಿ, ಇಲ್ಲಿ ಹಿಂದೂ ಲಗ್ನ ವೃಷಭ ರಾಶಿ ಏನು ನೋಡಿ, ಲಗ್ನದಿಂದ 9ನೇ ಮನೆ ಅಧಿಪತಿ 1 2 3 4 5 6 7 8 9. ಮಕರ ರಾಶಿ ಏನಾಯಿತು? ಶನಿ ರಾಶಿ ಆಯಿತು, ಅದಕ್ಕೆ 1. ನೋಡಿ ಚಂದ್ರ ಕಟಕ ರಾಶಿಯಲ್ಲಿದ್ದಾನೆ, 1 2 3 4 5 6 7 8 9. ಇದು ಮೀನರಾಶಿ ಗುರುವಿನ ರಾಶಿ ಆಯಿತು, ಅದರದ್ದು ಸಂಖ್ಯೆ 10. ಮತ್ತು 10 + 1 ಸೇರಿಸಿದಾಗ ಏನಾಯಿತು? 11. ಚಂದ್ರನ ಲಗ್ನ ಚಂದ್ರ ಇರೋ ರಾಶಿಯಿಂದ ಎಣಿಸ್ಕೊಂಬಂದಾಗ 11 ಬರಬೇಕಲ್ವ? ನೋಡೋಣ. 1 2 3 4 5 6 7 8 9 10 11. ನೋಡಿ ವೃಷಭ ಲಗ್ನವೇ ಇಂದು ಲಗ್ನ. ನಿಮ್ಮ ಕರ್ಜರ್ ಮೂಮೆಂಟು ಪಾಯಿಂಟಲ್ಲಿ ನಿಮಗೆ ಗೊತ್ತಾಗುತ್ತೆ ನಾನು ಇದು ಮಾಡ್ತಾ ಬಂದಿರೋದು. ಇಂದು ಲಗ್ನದಲ್ಲಿ ಅಧಿಪತಿ ನೋಡಿ ಇಲ್ಲಿ ಶುಕ್ರದಶೆ ಚೆನ್ನಾಗಿ ಯೋಗ ಕೊಟ್ಟಿದೆ ಈ ಇದಕ್ಕೆ ಕುಂಡ್ಲಿಯಲ್ಲಿ. ನೋಡಿ ಇಂದು ಲಗ್ನದಿಂದ 12ರಲ್ಲಿ ಶನಿ ನೀಚ ಇದ್ದಾನೆ, ಸೊ ಅದು ಒಂದು ಸ್ವಲ್ಪ 6ರಲ್ಲಿ ಗುರು ಇದ್ದಾನೆ. ಇಲ್ಲಿ ಲಗ್ನಕ್ಕೆ 9ನೇ ಮನೆ ಅಧಿಪತಿ ಶನಿ, ಚಂದ್ರಂಗೆ 9ನೇ ಮನೆ ಅಧಿಪತಿ ಗುರು. ಯಾವ ರೀತಿ ಫಲ ಅನ್ನೋದು ಬೇರೆ. ಮತ್ತು ಇಲ್ಲಿ ಶುಕ್ರ ದಶೆ ಅಂತೂ ಚೆನ್ನಾಗಿ ಯೋಗ ಕೊಟ್ಟಿದೆ ಅಂತ ಹೇಳ್ಬೋದು. ನೆಕ್ಸ್ಟ್ ನೋಡೋಣ. ಇಲ್ಲಿಗೆ ಮುಗೀತು. ಏನಂದರೆ ಈ ವಿಡಿಯೋದಲ್ಲಿ ನೀವು ತಿಳ್ಕೊಂಡಿದ್ದೀರಾ ಹಣಕಾಸು ಯಾವ ರೀತಿ ಹರಿದು ಬರುತ್ತೆ ಅಂತ ಹೇಳ್ಬಿಟ್ಟು ನಿಮ್ಮ ನಿಮ್ಮ ಇದರಲ್ಲಿ ನೋಡ್ಕೊಳ್ಳಿ. 2ನೇ ಮನೆಯೋ 5ನೇ ಮನೆಯೋ 11ನೇ ಮನೆಯಲ್ಲೋ ಇಂದು ಲಗ್ನ ಬಿದ್ದು ಅಲ್ಲೇ ಆ ಇಂದು ಲಗ್ನ ಯಾವ ರಾಶಿಯಲ್ಲಾದರೂ ಬರಲಿ ಅದರ ಅಧಿಪತಿಗಳು ಇರಬೇಕು, ಆವಾಗ ಚೆನ್ನಾಗಿ ಕೊಡುತ್ತೆ. ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಲು ಅಂತ ಹೇಳ್ತಾ ನನ್ನ ಅಪಾಯಿಂಟ್ಮೆಂಟಿಗೆ ಕಾಂಟ್ಯಾಕ್ಟ್ ಮಾಡಿ ಈ ನಂಬರ್ಗೆ 9945299511. ಇನ್ನೂ ಹೆಚ್ಚು ಹೆಚ್ಚಿನ ಹೊಸ ವಿಷಯಗಳನ್ನ ಮುಂದಿನ ವಿಡಿಯೋಗಳಲ್ಲಿ ಕೊಡ್ತೀನಿ ವೀಕ್ಷಕರೇ.